ನಮಸ್ಕಾರ ವೀಕ್ಷಕರೇ, ನೀವು ಕೌನ್ ಬನೇಗ ಕರೋಡ್ಪತಿಯಲ್ಲಿ 10 ವರ್ಷದ ಹುಡುಗ ಅಮಿತಾಬ್ ಬಚ್ಚನ್ ಜೊತೆ ಹೇಗೆ ವರ್ತಿಸಿದ್ದಾನೆ ಎಂದು ನೋಡಿರಬಹುದು. ಆತ ಅಮಿತಾಬ್ ಬಚ್ಚನ್ಗೆ ಮಾತನಾಡಲು ಅವಕಾಶವೇ ನೀಡುವುದಿಲ್ಲ. ತನಗೆ ಎಲ್ಲವೂ ಗೊತ್ತಿದೆ, ತಾನು ಮಾಡಿದ್ದೆಲ್ಲ ಸರಿ ಎಂಬಂತೆ ವರ್ತಿಸಿದ್ದಾನೆ. ಇಂದಿನ ಮಕ್ಕಳು ಮೊದಲಿನ ಥರ ಇಲ್ಲ, ದಾರಿ ತಪ್ಪುತ್ತಿದ್ದಾರೆ. ಈಗಿನ ಹೊಸ ಸಂತತಿ ಯಾವುದೇ ರೀತಿಯ ಸಂಸ್ಕಾರವನ್ನು ಕಲಿಯುತ್ತಿಲ್ಲ. ಇದಕ್ಕೆ ಪರೋಕ್ಷವಾಗಿ ತಂದೆ ತಾಯಿಗಳು, ಸುತ್ತಮುತ್ತಲಿನ ವಾತಾವರಣ, ಸಾಮಾಜಿಕ ಜಾಲತಾಣಗಳು ಕಾರಣ. ಮೊದಲಿನ ಕಾಲದಲ್ಲಿ ಮಕ್ಕಳಿಗೆ ದಂಡಿಸಿದರೆ ಮಕ್ಕಳು ಸರಿದಾರಿಗೆ ಬರುತ್ತಿದ್ದರು. ಆದರೆ ಈಗ ಮಕ್ಕಳಿಗೆ ದಂಡಿಸುವ ಕ್ರಮವಿಲ್ಲ. ಆದ್ದರಿಂದ ಹೆಚ್ಚಿನ ಮಕ್ಕಳು ದಿನದಿಂದ ದಿನಕ್ಕೆ ದಾರಿ ತಪ್ಪುತ್ತಿದ್ದಾರೆ. ಹಾಗೆಂದರೆ ಎಲ್ಲ ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಎಂದರ್ಥವಲ್ಲ. ಕೌನ್ ಬನೇಗ ಕರೋಡ್ಪತಿಯಲ್ಲಿ ಆ ಹುಡುಗನ ವರ್ತನೆಯಿಂದ ಆತ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಾನೆ. ಇದನ್ನು ಅರಗಿಸಿಕೊಳ್ಳುವುದು ಆ ಮಗುವಿಗೆ ಕಷ್ಟ. ಇದು ಆತನ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಬಹುದು. ಜನರು ಇವನನ್ನು ಅಗೌರವಿ, ಅಹಂಕಾರಿ ಎಂದು ಕರೆಯುತ್ತಾರೆ. ಆದರೆ ನನ್ನ ಮನಸ್ಸಿಗೆ ಬಂದ ಮೊದಲ ಆಲೋಚನೆ ಏನೆಂದರೆ, ಪೋಷಕರು ಮಕ್ಕಳನ್ನು ಸಾಮಾಜಿಕ ಜಾಲತಾಣಕ್ಕೆ ತರಬಾರದು. ಹೌದು, ಈ ಮಗುವಿನ ವರ್ತನೆ ಸರಿ ಇರಲಿಲ್ಲ. ಆದರೆ ನಾವೆಲ್ಲರೂ ತಪ್ಪುಗಳನ್ನು ಮಾಡುತ್ತೇವೆ. ನಾವು ಬೆಳೆದಂತೆ ಬದಲಾಗುತ್ತೇವೆ. ಆ ಮಗುವಿಗೆ ತಾನು ಮಾಡಿದ ತಪ್ಪು ಜೀವನ ಪರ್ಯಂತ ಕಾಡುತ್ತದೆ. ಅವನ ತಪ್ಪಿನ ಕ್ಷಣ ಶಾಶ್ವತವಾಗಿ ದಾಖಲಾಗಿದೆ. ಟಿವಿ ವಾಹಿನಿಗಳು ಮಕ್ಕಳನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸುತ್ತಿವೆ. ಇಂದಿನ ಮಕ್ಕಳು ಸಾಮಾಜಿಕ ಮಾಧ್ಯಮ ಮತ್ತು ವೇಗವಾಗಿ ಬೆಳೆಯುತ್ತಿರುವ ಜಗತ್ತಿನಲ್ಲಿ ಇದ್ದಾರೆ. ಇಲ್ಲಿ ನಮ್ರತೆ ಕಡಿಮೆಯಾಗುತ್ತಿದೆ ಮತ್ತು ದುರಹಂಕಾರ ಹೆಚ್ಚುತ್ತಿದೆ. ಪೋಷಕರು ಮತ್ತು ಶಿಕ್ಷಕರು ಮೌಲ್ಯಗಳನ್ನು ಕಲಿಸುವುದಕ್ಕಿಂತ ಸ್ಪರ್ಧೆಗಳತ್ತ ಹೆಚ್ಚು ಗಮನ ಕೊಡುತ್ತಿದ್ದಾರೆ. ಈಗಿನ ಶಿಕ್ಷಣ ಸಂಸ್ಥೆಗಳು ಕೂಡ ಮಕ್ಕಳಿಗೆ ಒಳ್ಳೆಯ ಮೌಲ್ಯವನ್ನು ಕಲಿಸುವುದರಲ್ಲಿ ವಿಫಲವಾಗಿವೆ. ಶಿಕ್ಷಣ ಸಂಸ್ಥೆಗಳು ಮಕ್ಕಳನ್ನು ಹೆಚ್ಚಾಗಿ ತಮ್ಮ ಉಪಯೋಗಕ್ಕಾಗಿ ಬಳಸಿಕೊಳ್ಳುತ್ತಿವೆ. ವಿದ್ಯಾಭ್ಯಾಸದಲ್ಲಿ ಮುಂದೆ ಇರುವ ಮಕ್ಕಳಿಗೆ ಹೆಚ್ಚಾಗಿ ಪ್ರಾಮುಖ್ಯತೆ ನೀಡುತ್ತಿದ್ದಾರೆ. ಇದರಿಂದ ಮಕ್ಕಳಿಗೆ ಮನಸ್ಸಿನಲ್ಲಿ ತನಗೆ ಎಲ್ಲವೂ ಗೊತ್ತಿದೆ, ತಾನು ಮಾಡಿದೆಲ್ಲ ಸರಿ ಎಂಬ ಭಾವನೆ ಬರುತ್ತದೆ. ಕೌನ್ ಬನೇಗ ಕರೋಡ್ಪತಿಯಲ್ಲಿ ನಡೆದ ಒಂದು ಘಟನೆ ನಮ್ಮ ಮುಂದಿನ ಪೀಳಿಗೆಯ ಕೊರತೆಯನ್ನು ಎತ್ತಿ ತೋರಿಸುತ್ತಿದೆ. ಇನ್ನು ಮುಂದಾದರೂ ನಾವು ಎಚ್ಚೆತ್ತುಕೊಳ್ಳಬೇಕು. ಮಕ್ಕಳಿಗೆ ಶಿಸ್ತು, ಸಹಾನುಭೂತಿ ಮತ್ತು ನಿಜವಾದ ಮಾರ್ಗದರ್ಶನವನ್ನು ನೀಡಬೇಕು.